ಅಲ್ಲೇ ಇವನ ಅವಳೆ ನಮ್ಮ ರೋಜ ಹೇಳ್ ಕಳ್ಸಿದ್ಲು, ಕಳ್ಸಮ್ಮ ಅವನ ಅಂಗನವಾಡಿಕ ಅಂತ. ನಾನು ಅವನ ಬಾನುಗನ್ ಕರ್ಕೊಂಡು ಹೋಗ ಅಂತ ಹೇಳ್ಬಿಟ್ಟು ಅವ್ರ ಮಂತೆ ಕಳ್ಸಿದ್ರೆ ಪತ್ತನೇ ಇಲ್ಲ ನೋಡು, ಅಂಗನವಾಡಿಯಾಗೂ ಇಲ್ಲ, ಎಲ್ಲೂ ಇಲ್ಲ.
ಅಯ್ಯ, ಅಲ್ಲೇ ತಡ ನಮ್ ಗೌಡ್ಸಿ ಚೋಡ್ ಮನೆ ಹತ್ರ.
ನೋಡ್ತೀನಿ ತಡಿ ಹೋಗಿ ಏನ್ ಮಾಡ್ತಾವ್ರ ಅಂತ. ಗಾಚಾರ ನನ್ನ ಮೊಮ್ಮಗನ್ಕೇನೋ ಪರ್ಕಿಗಳಲ್ಲಿ ಬಿದ್ದಿದ್ರೆ ಎತ್ತು ಗುಡಿಸ್ತಾ ಇರೋದು ಅವರು. ನಾನೆಲ್ಲ ಹೇಳಿದ್ದು ಗುಡ್ಸು ಅಂತ, ಹೌದೇನಾ? ಹಾ.
ಇಲ್ಲ ಅಜ್ಜಿ, ಆಯಮ್ಮನೇ ಹೇಳಿರೋದು ನಂಗ. ಗೂತು ಅಂತ, ಗೂತಿಲ್ಲ ಅಂದ್ರೆ ನಿಮ್ಮ ಮನೆಗೆ ತತ್ತಲ್ಲ, ನಾನು ಕತ್ತಾಕ್ತೀನಿ ಇಲ್ಲೇ ಕಮ್ಮಕ ಅಂತ ಹೇಳಿಲು. ಪಾಳಿಗೆಲ್ಲ ಉಚ್ಚಿ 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 ನಂಗೆ ಕೈಯೆಲ್ಲ ನೋಯಕೊಂಬಿಟ್ಟು ಬಾನುಗುನ್ನ ಕರ್ಕೊ ಹೋಗೋಣ ಅಂತ ಹೇಳಿ ನಮ್ಮಮ್ಮ ಕೇಚಿ ಬಾತು ಮಾಡ್ತೀನಿ, ತಿನ್ನಿರಿ ಇಬ್ರು ಅಂತ ಬಂದಿದ್ ನಾನು. ಒಯ್ಯ ಒಯ್ಯ ಗೂತಲ್ಲ ನನ್ನ ಅಜ್ಜಿ.
ಅಯ್ಯೋ, ಇವನು ಮಗು ಅಲ್ಲ, ಇವನು ಬೋಳಿ ಮಗನು ಇವನು. ಹ್ಞೂ, ಕಿತ್ತೋದ್ ನನ್ನ ಸೌತಿ, ನನ್ನ ಮೊಮ್ಮಗನ್ನ ಒಯ್ಯಷ್ಟು ಧೈರ್ಯ ಬಂತೇನೆ ನಿಂಕ? ದುಡ್ಡು ದಿಮಾಕು ಇದ್ರೆ.